ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯಗಳು. murali ದಿನಾಂಕ 27/5/2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮ ಮುಖವು ಈಗ ಸ್ವರ್ಗದ ಕಡೆ ಇದೆ. ನೀವು ನರಕದಿಂದ ದೂರವಾಗಿ ಸ್ವರ್ಗದ ಕಡೆ ಹೋಗುತ್ತಿದ್ದೀರಿ. ಆದ್ದರಿಂದ ಬುದ್ಧಿಯೋಗವನ್ನು ನರಕದಿಂದ ತೆಗೆದುಬಿಡಿ. ಬಾಬಾ ಹೇಳ್ತಾ ಇದ್ದಾರೆ, ನಿಮ್ಮ ಮುಖ ಈಗ ಸ್ವರ್ಗದ ಕಡೆ ಇದೆ, ನೀವು ನರಕದಿಂದ ದೂರವಾಗಿ ಸ್ವರ್ಗದ ಕಡೆ ಹೋಗುತ್ತಿದ್ದೀರಾ. ಮುಖವನ್ನು ಸ್ವರ್ಗದ ಕಡೆ ತಿರುಗಿಸಿ. ಬುದ್ಧಿಯೋಗವನ್ನು ಒಬ್ಬ ತಂದೆ ಜೊತೆ ಜೋಡಿಸಬೇಕು. ಪ್ರಶ್ನೆ: ಎಲ್ಲದಕ್ಕಿಂತ ಸೂಕ್ಷ್ಮ ಮತ್ತು ಉನ್ನತ ಗುರಿ ಯಾವುದು? ಅದನ್ನು ಯಾರು ಪಾರು ಮಾಡಬಲ್ಲರು? ಬಾಬಾ ಕೇಳ್ತಾ ಇದ್ದಾರೆ, ಎಲ್ಲದಕ್ಕಿಂತ ಸೂಕ್ಷ್ಮ ಮತ್ತು ಉನ್ನತ ಗುರಿ ಯಾವುದು ಮತ್ತು ಅದನ್ನು ಯಾರು ಪಾರು ಮಾಡ್ತಾರೆ ಅಂತ ಬಾಬಾ ಕೇಳ್ತಾ ಇದ್ದಾರೆ. ಉತ್ತರ: ನೀವು ಮಕ್ಕಳು ಸ್ವರ್ಗದ ಕಡೆ ಮುಖ ಮಾಡುತ್ತೀರಿ, ಮಾಯೆಯು ನರಕದ ಕಡೆ ತಿರುಗಿಸುತ್ತದೆ. ಗುರಿಯನ್ನು ಪಾರು ಮಾಡಲು ನಷ್ಟ ಮೋಹಿಗಳಾಗಬೇಕಾಗುತ್ತದೆ. ಬಾಬಾ ಹೇಳ್ತಾ ಇದ್ದಾರೆ, ನಾವು ಮಕ್ಕಳು ಸ್ವರ್ಗದ ಕಡೆ ಮುಖ ಮಾಡ್ತೀವಂತೆ, ಆದರೆ ಮಾಯೆ ಬಂದು ನಮ್ಮನ್ನ ನರಕದ ಕಡೆ ಮುಖ ತಿರುಗಿಸ್ಬಿಡುತ್ತಂತೆ. ಮತ್ತು ಗುರಿ ಪಾರು ಮಾಡಲು ನಷ್ಟ ಮೋಹಿಗಳಾಗಬೇಕಾಗಿದೆ. ನಾವು ಗುರಿ ತಲುಪಬೇಕು ಅಂತ ಹೇಳಿದ್ರೆ ನಷ್ಟ ಮೋಹಿಗಳು, ಈ ಹಳೆಯ ಪ್ರಪಂಚದಿಂದ ಮೋಹವನ್ನು ತೆಗಿಬೇಕು. ನಿಶ್ಚಯ ಮತ್ತು ಸಾಹಸದ ಆಧಾರದ ಮೇಲೆ ಅದನ್ನು ಪಾರು ಮಾಡಬಲ್ಲಿರಿ. ನಿಶ್ಚಯ, ತಂದೆ ಮೇಲೆ ನಿಶ್ಚಯ ಯಾವಾಗಿರುತ್ತೆ ಆವಾಗ ನಷ್ಟಮೋಹಿಗಳು ಯಾವಾಗ ಆಗ್ತೀವಿ, ಆವಾಗ ನಾವು ನಮ್ಮ ಗುರಿಯನ್ನು ಸಾಧಿಸಬಹುದು. ವಿಕಾರಗಳು ಮಧ್ಯದಲ್ಲಿರುತ್ತಾ ನಿರ್ವಿಕಾರಿ ಅಂಶಗಳಾಗುವುದೇ ಪರಿಶ್ರಮವಿದೆ. ವಿಕಾರದ ಮಧ್ಯದಲ್ಲಿ ಇದ್ದರೂ ಕೂಡ ನಾವು ನಿರ್ವಿಕಾರಿ ಅಂಶಗಳಾಗುವುದೇ ಪರಿಶ್ರಮ, ತುಂಬ ಪರಿಶ್ರಮ ಪಡಬೇಕಾಗಿದೆ. ಗೀತೆಯಾಗಿದೆ ನಿರ್ಬಲನೊಂದಿಗೆ ಬಲಶಾಲಿಯ ಯುದ್ಧ. ನಾವೀಗ ಶಕ್ತಿಹೀನರಾಗ್ಬಿಟ್ಟಿದ್ದೀವಿ, ಬಲಶಾಲಿಗಳಾಗಿ ನಾವು ಯುದ್ಧ ಮಾಡಬೇಕು, ಐದು ವಿಕಾರಗಳ ಮೇಲೆ ಯುದ್ಧ ಮಾಡಬೇಕು ಅಂತ ಬಾಬಾ ಹೇಳ್ತಾರೆ. ಗೀತೆಯಾಗಿದೆ. ಓಂ ಶಾಂತಿ. ಯಾರು ಬುದ್ಧಿವಂತ ಮಕ್ಕಳಿದ್ದಾರೆಯೋ ಅವರು ಇದರ ಅರ್ಥವನ್ನು ಬಹಳ ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ. ಗೀತೆಯ ಅರ್ಥವನ್ನು ಯಾರು ಬುದ್ಧಿವಂತ ಮಕ್ಕಳಿರ್ತಾರೆ ಅವರು ಈ ಅರ್ಥವನ್ನು ತಿಳಿದುಕೊಳ್ತಾರೆ. ಯಾರ ಬುದ್ಧಿಯೋಗವು ಶಾಂತಿಧಾಮ ಮತ್ತು ಸ್ವರ್ಗದ ಕಡೆ ಇದೆಯೋ ಅವರಿಗೆ ಬಿರುಗಾಳಿಗಳು ಬರುತ್ತವೆ, ಯಾರಿಗೆ ಗುರಿ ಇರುತ್ತಲ್ಲ ಅಂತಹ ಮಕ್ಕಳಿಗೆ ತುಂಬ ಬಿರುಗಾಳಿಗಳು ಬರ್ತಾ ಇರ್ತವೆ. ಬುದ್ಧಿಯೋಗವನ್ನು ಜೋಡಿಸೋದಕ್ಕೆ ಆಗಲ್ಲ. ಆ ರೀತಿ ಬುದ್ಧಿಯೋಗ ತಂದೆ ಕಡೆ ಜೋಡಿಸೋದಕ್ಕೆ ಬಿಡಲ್ಲ ಬಿರುಗಾಳಿಗಳು, ಪಂಚವಿಕಾರಗಳು. ತಂದೆಯಂತೂ ಈಗ ನಿಮ್ಮ ಮುಖವನ್ನು ತಿರುಗಿಸುತ್ತಾರೆ. ತಂದೆ ಬಂದು ನಮ್ಮನ್ನ ಸ್ವರ್ಗದ ಕಡೆ ಮುಖ ತಿರುಗಿಸ್ತಾರೆ. ಅಜ್ಞಾನ ಕಾಲದಲ್ಲಿಯೂ ಸಹ ಹಳೆಯ ಮನೆಯಿಂದ ಮುಖವನ್ನು ತಿರುಗಿಸುತ್ತಾರೆ. ಅಜ್ಞಾನದ ಕಾಲದಲ್ಲಿ ಕೂಡ ನಮಗೆ ಹಳೆ ಮನೆಯಿಂದ ಮುಖವನ್ನು ತಿರುಗಿಸುತ್ತೆ, ಅಂದರೆ ಹಳೆಯ ಪ್ರಪಂಚದಿಂದ ನಮಗೆ ಸ್ವರ್ಗದ ಕಡೆಗೆ ಮುಖವನ್ನು ತಿರುಗಿಸ್ತಾರೆ ಬಾಬಾ. ಮತ್ತು ಯಾವಾಗ ಹೊಸ ಮನೆಯು ತಯಾರಾಗುವುದೋ ಎಂದು ಹೊಸ ಮನೆಯನ್ನು ನೆನಪು ಮಾಡುತ್ತಿರುತ್ತಾರೆ. ಯಾವಾಗ ಹೊಸ ಮನೆ ತಯಾರಾಗುತ್ತೋ ಅಂತ ಹೇಳ್ಬಿಟ್ಟು ನೆನಪು ಮಾಡ್ತಾ ಇರ್ತೀವಂತೆ. ಈಗ ನೀವು ಮಕ್ಕಳಿಗೂ ಗಮನದಲ್ಲಿದೆ, ಯಾವಾಗ ನಮ್ಮ ಸ್ವರ್ಗದ ಸ್ಥಾಪನೆಯಾಗುವುದೋ ನಂತರ ಸುಖಧಾಮದಲ್ಲಿ ಬರುತ್ತೇವೆಯೋ. ನಾವು ಕೂಡ ಆತ್ರದಲ್ಲಿ ಕಾಯ್ತಾ ಇದ್ದೀವಂತೆ, ಯಾವಾಗ ಸುಖಧಾಮ ಬರುತ್ತಪ್ಪ ಅಂತ. ಈ ದುಃಖಧಾಮದಿಂದಲೂ ಎಲ್ಲರೂ ಹೋಗಬೇಕಾಗಿದೆ. ಈ ದುಃಖಧಾಮದಿಂದ ಎಲ್ಲರೂ ಹೋಗಲೇಬೇಕು. ಇಡೀ ಸೃಷ್ಟಿಯ ಮನುಷ್ಯ ಮಾತ್ರರಿಗೆ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ ಈಗ ಸ್ವರ್ಗದ ದ್ವಾರವು ತೆರೆಯುತ್ತಿದೆ. ಬಾಬಾ ಹೇಳ್ತಾ ಇದ್ದಾರೆ, ಸ್ವರ್ಗದ ದ್ವಾರ ತೆರೆದಿದೆ ಈಗ. ಈಗ ನಿಮ್ಮ ಬುದ್ಧಿಯೋಗವು ಸ್ವರ್ಗದ ಕಡೆ ಹೋಗಬೇಕು. ಸ್ವರ್ಗದಲ್ಲಿ ಹೋಗುವವರಿಗೆ ಪವಿತ್ರರೆಂದು ಹೇಳಲಾಗುತ್ತೆ. ಸ್ವರ್ಗದ ಕಡೆ ಯಾರು ಹೋಗ್ತಾರೆ ಅವರನ್ನು ಪವಿತ್ರ ಅಂತ ಹೇಳಲಾಗುತ್ತೆ. ಮತ್ತು ನರಕದ ಕಡೆ ಇರುವವರಿಗೆ ಅಪವಿತ್ರರೆಂದು ಹೇಳಲಾಗುತ್ತದೆ. ಗೃಹಸ್ಥ ವ್ಯವಹಾರದಲ್ಲಿದ್ದರೂ ಬುದ್ಧಿಯೋಗವನ್ನು ಸ್ವರ್ಗದ ಕಡೆಗೆ ಇರಬೇಕಾಗಿದೆ. ತಿಳಿದುಕೊಳ್ಳಿ, ತಂದೆಯ ಬುದ್ಧಿಯೋಗವು ಸ್ವರ್ಗದ ಕಡೆ ಮತ್ತು ಮಕ್ಕಳ ಬುದ್ಧಿಯೋಗವು ನರಕದ ಕಡೆ ಇದ್ದರೆ ಇಬ್ಬರೂ ಒಂದೇ ಮನೆಯಲ್ಲಿ ಇರಲು ಹೇಗೆ ಸಾಧ್ಯ? ಬಾಬಾ ಹೇಳ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿದ್ದರೂ ಕೂಡ ನೀವು ತಂದೆಯನ್ನು ನೆನಪು ಮಾಡಿ, ಸ್ವರ್ಗವನ್ನು ನೆನಪು ಮಾಡಿ. ಈಗ ತಂದೆ ಬುದ್ಧಿಯೋಗ ಸ್ವರ್ಗದ ಕಡೆ, ಮಕ್ಕಳದು ನರಕದ ಕಡೆ ಹೋದರೆ ಎರಡು ಬುದ್ಧಿಯೋಗ ಹೆಂಗೆ ಜೋಡಣೆ ಆಗುತ್ತೆ? ಹಂಸ ಮತ್ತು ಕೊಕ್ಕರೆ ಒಟ್ಟಿಗೆ ಇರಲು ಸಾಧ್ಯ ಇಲ್ಲ ಅಂತ ಬಾಬಾ ಹೇಳ್ತಾರೆ. ಬಹಳಷ್ಟು ಕಷ್ಟವಾಗುತ್ತದೆ. ಅವರು ಬುದ್ಧಿಯೋಗವು ಪಂಚವಿಕಾರಗಳ ಕಡೆ ಇರುತ್ತದೆ, ಮಕ್ಕಳದು ಪಂಚವಿಕಾರದ ಕಡೆ, ಆದರೆ ತಂದೆದು ಸ್ವರ್ಗದ ಕಡೆ. ಮಕ್ಕಳು ನರಕದ ಕಡೆ ಹೋಗುವವರು. ಇಬ್ಬರೂ ಒಟ್ಟಿಗೆ ಇರಲು ಸಾಧ್ಯ ಇಲ್ಲ. ಉನ್ನತ ಗುರಿಯಾಗಿದೆ. ನಾವು ಸ್ವರ್ಗದ ಕಡೆ ಹೋಗಬೇಕು ಅನ್ನುವಂಥದ್ದು ಉನ್ನತ ಗುರಿಯನ್ನು ಇಟ್ಕೋಬೇಕು ಅಂತ ಬಾಬಾ ಹೇಳ್ತಾರೆ. ಬುದ್ಧಿಯೋಗವನ್ನು ಒಬ್ಬ ತಂದೆ ಜೊತೆ ಜೋಡಣೆ ಮಾಡಬೇಕು. ತಂದೆಯು ನೋಡುತ್ತಾರೆ, ನನ್ನ ಮಕ್ಕಳ ಮುಖವು ನರಕದ ಕಡೆ ಇದೆ. ತಂದೆ ಹೇಳ್ತಾ ಇದ್ದಾರೆ, ನನ್ನ ಮಕ್ಕಳ ಮುಖ ನರಕದ ಕಡೆ ಇದೆ, ನರಕದಲ್ಲಿ ಹೋಗದ ವಿನಃ ಅವರಿಗೆ ಇರಲು ಸಾಧ್ಯವಾಗುವುದಿಲ್ಲ. ಅಂದ ಮೇಲೆ ಏನು ಮಾಡಬೇಕು? ನನ್ನ ಮಕ್ಕಳಿಗೆ ನರಕದ ಕಡೆಯೇ ಗಮನ ಇರುತ್ತೆ, ಏನು ಮಾಡೋಕ್ಕಾಗುತ್ತೆ ಅಂತ ಬಾಬಾ ಕೇಳ್ತಾ ಇದ್ದಾರೆ. ಅವಶ್ಯವಾಗಿ ಮನೆಯಲ್ಲಿ ಜಗಳವೂ ನಡೆಯುವುದು, ಮಕ್ಕಳು ವಿವಾಹ ಮಾಡಿಕೊಳ್ಳುವುದೇ ಇರುವುದು ಒಂದು ಜ್ಞಾನವೇ ಎಂದು ಹೇಳುತ್ತಾರೆ. ಮಕ್ಕಳೇನು ಲೌಕಿಕದಲ್ಲಿ ಹೇಳ್ತಾರೆ, ಮಕ್ಕಳು ವಿವಾಹ ಮಾಡ್ಕೊಳ್ದಲೇ ಇರೋದು ಏನು ಒಂದು ಜ್ಞಾನನ ಮಾಡ್ಕೋಬೋದಲ್ವಾ ಅಂತ ಕೇಳ್ತಾರಂತೆ ಲೌಕಿಕದಲ್ಲಿ ಎಂದು ಹೇಳುತ್ತಾರೆ. ಗೃಹಸ್ಥ ವ್ಯವಹಾರದಲ್ಲಿ ಇರುವವರು ಅನೇಕರಿದ್ದಾರಲ್ಲವೇ? ಗೃಹಸ್ಥದ ವ್ಯವಹಾರದಲ್ಲಿ ಎಷ್ಟೊಂದು ಜನ ಇದ್ದಾರಲ್ವ. ಮಕ್ಕಳ ಮುಖವು ನರಕದ ಕಡೆ ಇದೆ, ಮಕ್ಕಳ ಮುಖ ನರಕದ ಕಡೆ ಇದೆ ಅಂತ ಬಾಬಾ ಹೇಳ್ತಾರೆ. ನರಕದಲ್ಲಿ ಹೋಗಬೇಕೆಂದು ಇವರು ಇಚ್ಛಿಸುತ್ತಾರೆ. ನರಕದ ಕಡೆ ಬುದ್ಧಿಯೋಗವನ್ನಿಡಬೇಡಿ ಎಂದು ತಂದೆಯು ಹೇಳುತ್ತಾರೆ. ಆದರೆ ಮಕ್ಕಳು ತಂದೆಯ ಮಾತನ್ನೇ ಕೇಳುವುದಿಲ್ಲ. ಬಾಬಾ ಹೇಳ್ತಾರೆ, ನಾವೇ ನರಕದ ಕಡೆ ಮಕ್ಕಳನ್ನು ತಳ್ತೀವಿ, ಆದರೆ ಬಾಬಾ ಸ್ವರ್ಗದ ಕಡೆ ಎಳ್ಕೊಂಡು ಹೋಗ್ತಾರೆ. ಮಕ್ಕಳು ಎಷ್ಟೇ ಸ್ವರ್ಗದ ಕಡೆ ಮುಖ ಮಾಡಿದ್ರೂ ಮಕ್ಕಳು ನನ್ನ ಮಾತನ್ನೇ ಕೇಳಲ್ಲ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಅಂದಾಗ ಏನು ಮಾಡಬೇಕು? ನೀವು ನರಕದ ಕಡೆನೇ ಹೋಗ್ತೀವಿ ಅಂದರೆ ಏನು ಮಾಡಬೇಕು ಅಂತ ಬಾಬಾ ಕೇಳ್ತಾ ಇದ್ದಾರೆ. ಇದರಲ್ಲಿ ಬಹಳ ನಷ್ಟಮೋಹಿ ಸ್ಥಿತಿ ಇರಬೇಕು. ನಾವು ತಂದೆ ಹೇಳ್ದಂಗೆ ಕೇಳಬೇಕು ಅಂತ ಹೇಳಿದ್ರೆ ನಷ್ಟಮೋಹಿ ಸ್ಥಿತಿಯಲ್ಲಿದ್ದರೆ ಮಾತ್ರ ಸಾಧ್ಯ ಆಗುತ್ತೆ. ಇದೆಲ್ಲದರ ಜ್ಞಾನವು ಆತ್ಮದಲ್ಲಿದೆ. ಇದರದ್ದೆಲ್ಲ ಜ್ಞಾನ ಆತ್ಮದಲ್ಲಿದೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ತಂದೆಯ ಆತ್ಮವು ಹೇಳುತ್ತದೆ, ಇವರನ್ನು ನಾನು ರಚಿಸಿದ್ದೇನೆ, ನನ್ನ ಮಾತನ್ನೇ ಕೇಳುವುದಿಲ್ಲ. ಕೆಲವರಂತೂ ಬ್ರಾಹ್ಮಣರಾಗಿದ್ದರೂ ಸಹ ನರಕದ ಕಡೆಯೇ ಹೊರಟು ಹೋಗುತ್ತದೆ. ಅಂದಾಗ ಅವರು ಒಮ್ಮೆಲೆ ರಸತಾಳದಲ್ಲಿ ಹೊರಟು ಹೋಗುತ್ತಾರೆ. ತಂದೆ ಮಕ್ಕಳು ಬ್ರಾಹ್ಮಣರಾಗಿದ್ದರೂ ಸಹ ನರಕದ ಕಡೆನೇ ಹೋಗ್ಬಿಡ್ತಾರಂತೆ ಬಾಬನ ಮಕ್ಕಳು. ತಂದೆ ಹೇಳ್ತಾ ಇದ್ದಾರೆ. ಮಕ್ಕಳಿಗೆ ತಿಳಿಸಲಾಗಿದೆ, ಇದು ಜ್ಞಾನ ಸಾಗರನ ಸಭೆಯಾಗಿದೆ, ಇದು ಜ್ಞಾನಸಾಗರನ ಸಭೆಯಾಗಿದೆ. ಭಕ್ತಿ ಮಾರ್ಗದಲ್ಲಿ ಇಂದ್ರ ಸಭೆಯ ಗಾಯನವಿದೆ. ಭಕ್ತಿ ಮಾರ್ಗದಲ್ಲಿ ಇಂದ್ರ ಸಭೆ, ಇದಾಗಿದೆ ಜ್ಞಾನಸಾಗರನ ಸಭೆ. ಪುಖರಾಜ ಪರಿ, ನೀಲಂ ಪರಿ, ಮಣಿಪರಿ ಬಹಳಷ್ಟು ಹೆಸರುಗಳನ್ನಿಡಲಾಗಿದೆ. ಏಕೆಂದರೆ ಜ್ಞಾನ ನರ್ತನ ಮಾಡುತ್ತಾರಲ್ಲವೇ? ಭಿನ್ನ ಭಿನ್ನ ಪ್ರಕಾರದ ಪರಿಗಳಿದ್ದಾರಲ್ಲವೇ? ಅವರು ಪವಿತ್ರರೂ ಬೇಕು. ಒಂದು ವೇಳೆ ಯಾರಾದರೂ ಅಪವಿತ್ರರನ್ನು ಕರೆತಂದರೆ ಶಿಕ್ಷೆಯಾಗುವುದು. ಯಾರಾದರೂ ಅಪವಿತ್ರರನ್ನು ಕರ್ಕೊಂಡು ಬಂದರೆ ಶಿಕ್ಷೆ ಆಗುತ್ತೆ ಅಂದರೆ ಮಧುಬನಕ್ಕೆ. ಇದರಲ್ಲಿ ಬಹಳಷ್ಟು ಪಾವನರು ಬೇಕು. ಇದು ಬಹಳ ಉನ್ನತ ಗುರಿಯಾಗಿದೆ. ಆದ್ದರಿಂದ ವೃಕ್ಷವು ಬೇಗ ಬೇಗನೆ ವೃದ್ಧಿ ಹೊಂದುವುದಿಲ್ಲ. ತಂದೆಯು ಯಾವ ಜ್ಞಾನವನ್ನು ಕೊಡುತ್ತಾರೆಯೋ ಅದನ್ನು ಯಾರೂ ಅರಿತುಕೊಂಡಿಲ್ಲ. ತಂದೆ ಜ್ಞಾನ ಎಲ್ಲರಿಗೂ ಸಿಗೋದಿಲ್ಲ ಮತ್ತು ಬೇಗ ಯಾರಿಗೂ ಅದು ಅರ್ಥ ಆಗೋದಿಲ್ಲ ಅಂತ ಬಾಬಾ ಹೇಳ್ತಾ ಇರ್ತಾರೆ. ಶಾಸ್ತ್ರಗಳಲ್ಲಿಯೂ ಈ ಜ್ಞಾನವಿಲ್ಲ. ಆದ್ದರಿಂದ ಸ್ವಲ್ಪ ನಿಶ್ಚಯವಾಯಿತೆಂದರೆ ಮಾಯೆಯು ಒಮ್ಮೆಲೆ ಪೆಟ್ಟನ್ನು ಕೊಟ್ಟು ಬೀಳಿಸುತ್ತದೆ. ಯಾವುದೇ ಶಾಸ್ತ್ರದಲ್ಲಿ ಈ ಜ್ಞಾನವನ್ನು ತಿಳಿಸೋದಿಲ್ಲ. ಅಂದರೆ ತಂದೆ ಬಗ್ಗೆ ಯಾವುದೇ ಜ್ಞಾನ ಇರೋದಿಲ್ಲ. ಸ್ವಲ್ಪ ನಿಶ್ಚಯ ಆಯಿತು ಅಂದರೆ ಮಾಯೆ ಬಂದ್ಬಿಟ್ಟು ಪೆಟ್ಟನ್ನು ಕೊಟ್ಟು ಬೀಳಿಸ್ಬಿಡುತ್ತಂತೆ, ತುಂಬ ಬಿರುಗಾಳಿ ಬಂದ್ಬಿಡುತ್ತಂತೆ. ಈ ಚಿಕ್ಕ ದೀಪವನ್ನು ಬಿರುಗಾಳಿಯು ಒಂದೇ ಏಟಿನಿಂದ ಬೀಳಿಸುತ್ತದೆ. ಇಷ್ಟು ಚಿಕ್ಕ ದೀಪ ಇಷ್ಟು ಚಿಕ್ಕ ದೀಪವನ್ನು ಮಾಯೆ ಅನ್ನೋ ಬಿರುಗಾಳಿ ಬಂದು ಒಂದೇ ಏಟಲ್ಲಿ ಕೆಳಗಡೆ ಬೀಳಿಸ್ಬಿಡುತ್ತೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಅನ್ಯರು ವಿಕಾರದಲ್ಲಿ ಬೀಳುತ್ತಿರುವುದನ್ನು ನೋಡಿ ತಾನೂ ಬೀಳುತ್ತಾರೆ. ಬೇರೆಯವರು ಏನಾದರೂ ವಿಕಾರದಲ್ಲಿ ಬೀಳ್ತಾ ಇದ್ದರೆ ಅವರು ನೋಡಿ ನಾವು ಬಿದ್ದೋಗ್ಬಿಡ್ತೀವಂತೆ. ಇದರಲ್ಲಿ ಬಹಳ ತಿಳಿದುಕೊಳ್ಳುವ ಬುದ್ಧಿ ಇರಬೇಕು. ಅಬಲೆಯರ ಮೇಲೆ ಅತ್ಯಾಚಾರವಾಯಿತೆಂದು ಗಾಯನವಿದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಕಾಮ ಮಹಾಶತ್ರುವಾಗಿದೆ. ಇದರ ಪ್ರತಿ ನಿಮಗೆ ಬಹಳ ತಿರಸ್ಕಾರವು ಬರಬೇಕು. ತಂದೆ ಕಾಮ ದೊಡ್ಡ ಮಹಾಶತ್ರು ಆಗಿದೆ, ಇದ್ರ ಬಗ್ಗೆ ನಮಗೆ ತಿರಸ್ಕಾರ ಇರಬೇಕು ಅಂತ ಬಾಬಾ ಹೇಳ್ತಾ ಇದ್ದಾರೆ. ತಂದೆಯು ಈಗ ಬಹಳ ತಿರಸ್ಕಾರವನ್ನು ತರಿಸುತ್ತಾರೆ. ಮೊದಲು ಈ ಮಾತಿರಲಿಲ್ಲ. ನರಕವಂತೂ ಈಗಲೇ ಇದೆಯಲ್ಲವೇ? ದ್ರೌಪದಿಯು ಕರೆದಳು, ಇದು ಈಗಿನ ಮಾತಾಗಿದೆ. ಎಷ್ಟು ಚೆನ್ನಾಗಿ ತಿಳಿಸಿಕೊಡಲಾಗುತ್ತದೆ, ಆದರೂ ಸಹ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಧಾರಣೆಗಾಗಿ ಮುಖ್ಯ ಸಾರ. ಈ ಹಳೆಯ ಪ್ರಪಂಚದ ಅಂತ್ಯವಾಗಿದೆ. ತಂದೆಯು ಡೈರೆಕ್ಟ್ ಬಂದಿದ್ದಾರೆ. ಸಮರ್ಪಣೆಯಾಗಿ ಬಿಡಬೇಕಾಗಿದೆ. ಬಾಬಾ, ಇದೆಲ್ಲವೂ ತಮ್ಮದೇ ಆಗಿದೆ. ಈ ಯುಕ್ತಿಯಿಂದ ಪುಣ್ಯಾತ್ಮರಾಗಿ ಬಿಡುತ್ತೀರಿ. ಅಂದರೆ ಈ ಹಳೆಯ ಪ್ರಪಂಚ ಅಂತ್ಯ ಆಗೋದಿದೆ, ಅದಕ್ಕೆ ತಂದೆ ಡೈರೆಕ್ಟ್ ಬಂದು ನಮಗೆ ಜ್ಞಾನವನ್ನು ಹೇಳ್ತಾ ಇದ್ದಾರೆ. ಒಮ್ಮೆಲೆ ಸಮರ್ಪಣೆ ಆಗಿಬಿಡಬೇಕಾಗಿದೆ. ಜ್ಞಾನ ತಿಳಿದ ತಕ್ಷಣ ನಾವು ಸಮರ್ಪಣೆ ಆಗಬೇಕು ಅಂತ ಬಾಬಾ ಹೇಳ್ತಾ ಇದ್ದಾರೆ. ಇದೆಲ್ಲವೂ ತಮ್ಮದೇ ಆಗಿದೆ, ಇದೆಲ್ಲ ನಮ್ಮದೇ ನಾಟಕ ಆಗಿದೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಎರಡನೇ ಪಾಯಿಂಟ್ ಆಗಿದೆ, ಮುರಳಿಯನ್ನೆಂದೂ ತಪ್ಪಿಸಬಾರದು. ಮುರಳಿಯಲ್ಲಿ ನಿರ್ಲಕ್ಷ್ಯವಿರಬಾರದು. ನಾವು ಓದಲಿಲ್ಲವೆಂದರೆ ಏನಾಯಿತು? ಮುರಳಿಲಿ ಯಾವುದೇ ಕಾರಣಕ್ಕೂ ಮುರಳಿಯನ್ನು ತಪ್ಪಿಸಬಾರ್ದು, ನಿರ್ಲಕ್ಷ್ಯ ಮಾಡಬಾರ್ದು. ಮತ್ತು ಓದಲಿಲ್ಲ ಅಂದರೆ ಏನಾಗುತ್ತೆ ಅನ್ನುವಂಥ ಆಲಸ್ಯ ಇರಬಾರ್ದು ಅಂತ ಬಾಬಾ ಹೇಳ್ತಾ ಇದ್ದಾರೆ. ನಾವಂತೂ ಪಾರಾಗಿ ಬಿಟ್ಟಿದ್ದೇವೆ, ನಾನು ಜ್ಞಾನ ಎಲ್ಲ ತಿಳ್ಕೊಂಬಿಟ್ಟಿದ್ದೀನಿ, ಪಾರಾಗ್ಬಿಟ್ಟಿದ್ದೀವಿ ಅಂತ ಅನ್ಕೋಬಾರ್ದು. ಇದು ದೇಹಾಭಿಮಾನ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಮುರಳಿಯನ್ನು ಅವಶ್ಯವಾಗಿ ಓದಬೇಕಾಗಿದೆ. ವರದಾನ: ಸ್ವಯಂ ಮೋಲ್ಡ್ ಮಾಡಿಕೊಂಡು ರಿಯಲ್ ಗೋಲ್ಡ್ ಆಗಿ ಪ್ರತಿ ಕಾರ್ಯದಲ್ಲಿ ಸಫಲರಾಗುವಂತಹ ಸ್ವಪರಿವರ್ತಕ ಭವ. ಯಾರು ಎಲ್ಲ ಪರಿಸ್ಥಿತಿಯಲ್ಲಿ ಸ್ವಯಂವನ್ನು ಪರಿವರ್ತನೆ ಮಾಡಿಕೊಂಡು ಸ್ವಪರಿವರ್ತರಾಗುತ್ತಾರೆ ಅವರು ಸದಾ ಸಫಲರಾಗುತ್ತಾರೆ. ಆದ್ದರಿಂದ ಸ್ವಯಂ ತಾವು ಬದಲಾಗುವ ಲಕ್ಷ್ಯ ಇಟ್ಟುಕೊಳ್ಳಿ. ಬೇರೆಯವರು ಬದಲಾದರೆ ನಾನು ಬದಲಾಗುವೆ ಎಂದಲ್ಲ. ಬೇರೆಯವರು ಬದಲಾಗಲಿ ಬಿಡಲಿ, ನಾನು ಬದಲಾಗಬೇಕು. ಏ ಅರ್ಜುನ, ನಾನಾಗಬೇಕು. ಸದಾ ಪರಿವರ್ತನೆಯಾಗುವಲ್ಲಿ ನಾನು ಮೊದಲು.
ಯಾರು ಇದರಲ್ಲಿ ಮೊದಲು ನಾನು ಎಂದು ಮಾಡುತ್ತಾರೆ ಅವರೇ ಮೊದಲನೇ ನಂಬರಿನಲ್ಲಿ ಬರುತ್ತಾರೆ. ಏಕೆಂದರೆ ಸ್ವಯಂ ಮೋಲ್ಡ್ ಆಗುವವರೇ ರಿಯಲ್ ಗೋಲ್ಡ್ ಆಗಿದ್ದಾರೆ. ರಿಯಲ್ ಗೋಲ್ಡ್ಗೆ ಬೆಲೆ ಇದೆ, ರಿಯಲ್ ಗೋಲ್ಡ್ಗೆ ಬೆಲೆ ಜಾಸ್ತಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಸ್ಲೋಗನ್ ಆಗಿದೆ, ತಮ್ಮ ಶ್ರೇಷ್ಠ ಜೀವನದ ಪ್ರತ್ಯಕ್ಷ ಪ್ರಮಾಣದ ಮೂಲಕ ತಂದೆಯನ್ನು ಪ್ರತ್ಯಕ್ಷ ಮಾಡಿ. ಅಂದರೆ ತಮ್ಮ ಶ್ರೇಷ್ಠ ಜೀವನದ ಪ್ರತ್ಯಕ್ಷ ಪ್ರಮಾಣದ ಮೂಲಕ ತಂದೆಯನ್ನು ಪ್ರತ್ಯಕ್ಷ ಮಾಡಿ ಪ್ರಾಮಾಣಿಕವಾಗಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಅವ್ಯಕ್ತ ಸೂಚನೆ: ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ. ತಂದೆಯ ಸಮಾನರಾಗುವುದು ಅಥವಾ ತಂದೆಯ ಸಮೀಪ ಹೋಗಬೇಕೆಂದರೆ ಅಪವಿತ್ರತೆ ಅರ್ಥಾತ್ ಕಾಮ ಮಹಾಶತ್ರು ಸ್ವಪ್ನದಲ್ಲಿಯೂ ಆಕ್ರಮಣ ಮಾಡಬಾರದು. ಸದಾ ಸಹೋದರ ಸಹೋದರರ ಸ್ಮೃತಿ ಸಹಜ ಮತ್ತು ಸ್ವತಃ ಸ್ವರೂಪದಲ್ಲಿರಿ. ಆತ್ಮದ ನಿಜಗುಣ ಸ್ವರೂಪ ಮತ್ತು ಶಕ್ತಿ ಸ್ವರೂಪದ ಸ್ಥಿತಿಯಿಂದ ಕೆಳಗಡೆ ಬರಬೇಡಿ. ಓಂ ಶಾಂತಿ. ತಂದೆ ಜೊತೆ ಲವಲೀನವಾಗೋಣ. ಈ ಸಮಯದಲ್ಲಿ ನಾವೆಲ್ಲ ಆತ್ಮಗಳನ್ನು ಬಾಬಾ ನೋಡುತ್ತಾ ಇದ್ದಾರೆ. ಆತ್ಮಕ್ಕೆ ಹಿಡಿದಿರುವ ತುಕ್ಕು ಯೋಗಾಗ್ನಿಯಿಂದ ಭಸ್ಮವಾಗುತ್ತದೆ. ವಿಕರ್ಮಗಳು ವಿನಾಶವಾಗುತ್ತದೆ. ಜ್ಞಾನಸಾಗರನಲ್ಲಿ ಮುಳುಗಿದಾಗ ಪಾಪದ ಹೊರೆ ಭಸ್ಮವಾಗುತ್ತದೆ. ಮನಸ್ಸು ಬುದ್ಧಿ ಭ್ರುಕುಟಿಯ ಮಧ್ಯದಲ್ಲಿ ಏಕಾಗ್ರಗೊಂಡಿದೆ. ಯಾವುದೇ ಕಡೆ ಹಲ್ಚಲ್ ಇಲ್ಲ. ಎಲ್ಲ ಸಂಕಲ್ಪಗಳಿಗೆ ಫುಲ್ ಸ್ಟಾಪ್. ಓನ್ಲಿ ಸಮರ್ಥ ಸಂಕಲ್ಪ, ವ್ಯರ್ಥ ಸಂಕಲ್ಪ ಬಂದಾಗಿದೆ. ನಾನೊಂದು ದಿವ್ಯ ಚೇತನ ಆಗಿದ್ದೇನೆ. ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನನಾಗಿದ್ದೇನೆ. ಶರೀರಕ್ಕೆ ಮಾಲೀಕನಾಗಿದ್ದೇನೆ. ಮಸ್ತಕ ಮಣಿಯಾಗಿದ್ದೇನೆ. ಹೊಳಿತಾ ಇದ್ದೇನೆ. ನಾನು ದಿವ್ಯ ಚೇತನ ಬೆಳಕಿನ ಕಿರಣಗಳೊಂದಿಗೆ ಗೋಚರಿಸುತ್ತಿದ್ದೇನೆ. ನಾನಾತ್ಮ ವಿರಾಜಮಾನನಾಗಿದ್ದೇನೆ. ಮಸ್ತಕ ಮಣಿಯಾಗಿದ್ದೇನೆ. ಅಕಾಲ ಸಿಂಹಾಸನ ಅಧಿಕಾರಿ ನಾನಾತ್ಮ. ಎರಡು ಕಣ್ಣುಗಳ ಮಧ್ಯೆ ನಾನಾತ್ಮ ಜ್ಯೋತಿ ರೂಪದಲ್ಲಿ ಹೊಳೆಯುತ್ತಿದ್ದೇನೆ.
ಈ ಜ್ಯೋತಿ ನನ್ನ ಶರೀರದ ಅಂಗ ಅಂಗಗಳಲ್ಲಿ ಹರಡುತ್ತಿದೆ. ಈ ಶರೀರಕ್ಕೆ ಮಾಲೀಕ ನಾನಾತ್ಮ. ಈ ಶರೀರವೆಂಬ ವಸ್ತ್ರವನ್ನು ಧರಿಸಿ ನಾನಾತ್ಮ ಪಾತ್ರ ಮಾಡುತ್ತಿದ್ದೇನೆ. ಶರೀರವೆಂಬ ವಸ್ತ್ರವನ್ನು ಇಲ್ಲೇ ಬಿಟ್ಟು ನಾನಾತ್ಮ ನನ್ನ ಮನೆಗೆ ಹೊರಟಿದ್ದೇನೆ. ಉಮ್ಮಂಗ ಉತ್ಸಾಹದಲ್ಲಿ ತಂದೆಯ ಬಳಿ ತಲುಪಿದ್ದೇನೆ. ಬುದ್ಧಿರೂಪಿ ವಿಮಾನವು ಹೊರಟಿದೆ ಪರಂಧಾಮದತ್ತ. ನಾನಾತ್ಮ ಜಗಮಗಿಸುತ್ತಿರುವ ಜ್ಯೋತಿ ನಿರ್ವಾಣಧಾಮಕ್ಕೆ ಹೊರಟಿದ್ದೇನೆ. ನಾನಾತ್ಮ ಶಾಂತ ಸ್ವರೂಪನಾಗಿದ್ದೇನೆ. ಸ್ವಯಂ ಬಿಂದು ರೂಪದಲ್ಲಿದ್ದೇನೆ. ದಿವ್ಯ ಜ್ಯೋತಿ. ನಾನಾತ್ಮ ನಿರಾಕಾರ ಬಿಂದು ಸ್ವರೂಪದಲ್ಲಿ ಜ್ಞಾನ ಸಿಂಧುವಿನಲ್ಲಿ ಸಮಾವೇಶ ಆಗಿದ್ದೇನೆ. ನಾನಾತ್ಮ ಶಾಂತಿಯ ಸಾಗರನಲ್ಲಿ ಆಳದಲ್ಲಿ ಮುಳುಗಿದ್ದೇನೆ. ಶುದ್ಧ ಆತ್ಮ ಆಗಿದ್ದೇನೆ. ನಾನಾತ್ಮ ಬಿಂದು, ನನ್ನ ತಂದೆ ಬಿಂದು. ಬಿಂದು ಸ್ವರೂಪದಲ್ಲಿ ತಂದೆ ಜೊತೆ ನಿರಂತರ ಕಂಬೈಂಡ್ ಆಗಿದ್ದೇನೆ. ಪ್ರಜ್ವಲಿಸುತ್ತಿದ್ದೆ. ತಂದೆಯ ಕಿರಣಗಳು ಯೋಗಾಗ್ನಿಯಿಂದ ಪಾಪದ ಹೊರೆ ಭಸ್ಮವಾಗುತ್ತಿದೆ. ತಂದೆಯ ಎಲ್ಲ ಶಕ್ತಿಗಳು ನನ್ನ ಆತ್ಮಕ್ಕೆ ತುಂಬುತ್ತಿದೆ. ಆ ಶಕ್ತಿಗಳು ಇಡೀ ಪ್ರಪಂಚಕ್ಕೆ ಹರಡಿಸುತ್ತಿದ್ದೇನೆ. ಶಾಂತಿಧಾಮದಿಂದ ಬಿಂದು ಸ್ವರೂಪದಿಂದ ಸ್ವರ್ಗದಲ್ಲಿ ನಾನಾತ್ಮ ತಲುಪಿದ್ದೇನೆ. ನಾನಾತ್ಮ ಆದಿ ದೇವತಾ ಸ್ವರೂಪ ಆಗಿದ್ದೇನೆ. 16 ಕಲಾ ಸಂಪೂರ್ಣ ಆಗಿದ್ದೇನೆ. ಡಬಲ್ ಕಿರೀಟಧಾರಿ ಆಗಿದ್ದೇನೆ. ಅಹಿಂಸಾ ಪರಮೋಧರ್ಮಿ ಆಗಿದ್ದೇನೆ. ಮರ್ಯಾದಾ ಪುರುಷೋತ್ತಮ ಆಗಿದ್ದೇನೆ. ಸರ್ವಗುಣ ಸಂಪನ್ನನಾಗಿದ್ದೇನೆ. ಸಂಪೂರ್ಣ ನಿರ್ವಿಕಾರಿಯಾಗಿದ್ದೇನೆ.
ಸತೋಪ್ರಧಾನ ಪ್ರಕೃತಿ, ಪುಷ್ಪಕ ವಿಮಾನ, ಬಂಗಾರದ ಮಹಲ್ಗಳು, ಹಾಲಿನ ನದಿ ಹರಿಯುತ್ತಿದೆ. ಪಕ್ಷಿಗಳ ಪ್ರಾಣಿಗಳ ನ್ಯಾಚುರಲ್ ಸಂಗೀತಗಳು, ಸ್ವರ್ಗ ವೈಕುಂಠ. ಸತ್ಯಯುಗದಲ್ಲಿ ನಾನಾತ್ಮ ಮೊದಲನೇ ಜನ್ಮ ದೇವತಾ ಸ್ವರೂಪ ಆಗಿದ್ದೇನೆ. ಸತ್ಯಯುಗದಲ್ಲಿ 8 ಜನ್ಮ ದೀರ್ಘಾಯುಷ್ಯವನ್ನು ಹೊಂದಿದ್ದೇನೆ. ನಾನಾತ್ಮ ಸುಖವೇ ಸುಖ. ತ್ರೇತಾದಲ್ಲಿ 12 ಜನ್ಮ. ಕಾಲ ಕಳೆದಂತೆ ದ್ವಾಪರದಲ್ಲಿ ಪೂಜ್ಯ ಸ್ವರೂಪ ಆತ್ಮನಾಗಿದ್ದೇನೆ. ನಾನಾತ್ಮ ವಿಘ್ನ ವಿನಾಶಕನಾಗಿ ನನ್ನ ಮಂದಿರದಲ್ಲಿ ಸ್ಥಿತನಾಗಿ ನಾನಾತ್ಮ ಸಾವಿರಾರು ಭಕ್ತಾದಿಗಳ ದುಃಖವನ್ನು ದೂರ ಮಾಡುತ್ತಿದ್ದೇನೆ. ಮಂದಿರದಲ್ಲಿ ನಾನಾತ್ಮ ವಿಧಿಪೂರ್ವಕವಾಗಿ ಪೂಜಿಸಲ್ಪಡುತ್ತಿದ್ದೇನೆ. ಎಲ್ಲ ನನ್ನ ಭಕ್ತರ ಆಸೆಗಳನ್ನು ಈಡೇರಿಸುತ್ತಿದ್ದೇನೆ. ನಾನಾತ್ಮ ದ್ವಾಪರದಲ್ಲಿ 21 ಜನ್ಮ ಪಡೆದುಕೊಳ್ಳುತ್ತಿದ್ದೇನೆ. ಕಾಲ ಕಳೆದಂತೆ ಪೂಜ್ಯನಿಂದ ಪೂಜಾರಿಯಾಗಿದ್ದೇನೆ. ಕಲಿಯುಗದ ಅಂತ್ಯದಲ್ಲಿ ತಂದೆಯ ಪರಿಚಯ ಸಿಗುತ್ತದೆ. ನಂತರ ಬ್ರಾಹ್ಮಣ ಸ್ವರೂಪ ಆಗಿದ್ದೇನೆ. ಬ್ರಹ್ಮಮುಖ ವಂಶಾವಳಿ ಆತ್ಮರಾಗಿದ್ದೇವೆ. ಸಂಗಮದ ಸ್ಥೂಲ ಮನೆ ಮಧುಬನಕ್ಕೆ ಹೋಗಿ ತಂದೆಯನ್ನು ಮಿಲನ ಮಾಡುತ್ತಿದ್ದೇನೆ. ಬಾಪ್ದಾದಾರವರ ಕಮರಾದಲ್ಲಿ ಎಲ್ಲ ಶಕ್ತಿಗಳನ್ನು ತುಂಬಿಸಿಕೊಳ್ಳುತ್ತಿದ್ದೇನೆ. ಬ್ರಾಹ್ಮಣರಿಂದ ಫರಿಷ್ಠೆ ಆಗುತ್ತಿದ್ದೇನೆ. ಅವ್ಯಕ್ತ ಬಾಪ್ದಾದಾರವರ ವರದಾನ ಹಸ್ತವನ್ನು ನನ್ನ ತಲೆಯ ಮೇಲೆ ಇಟ್ಟು ಆಶೀರ್ವದಿಸುತ್ತಿದ್ದಾರೆ. ಬಾಪ್ದಾದಾರವರ ಅತ್ಯಂತ ಸಮೀಪದಲ್ಲಿದ್ದೇವೆ. ವರದಾನಿ ಹಸ್ತ ನನ್ನ ತಲೆಯ ಮೇಲೆ ಇಟ್ಟಿದ್ದಾರೆ. ಓಂ ಶಾಂತಿ.